ಮೆಂಬರ್ ಕೇಳ್ಬೇಕಾ ನಾನು?
ಮೆಂಬರ್ನೇ ಕೇಳ್ಬೇಕು. ಇನ್ನೇ ಚರಂಡಿ ಮಾಡೋರು ಅವರೇ, ಎಲ್ಲ ರೆಡಿ ಮಾಡೋರು ಅವ್ರೆ, ಇನ್ನೇನ್ ಕೇಳ್ತಾರೆ?
ಈ ಚರಂಡಿ ಹಿಂಗ್ ಆಗದ, ಮನೆ ಕಂದಾಯ ಕೇಳ್ತಾ ಇದೆಯಲ್ಲ, ಮನೆ ಕಂದಾಯ ಕೇಳ್ತಿದ್ಯಲ್ಲ, ಇದೇನ್ ಮನೆ ಕುಲ್ವಾ ಇದು? ರೋಡ್ ಕುಲ್ವಾ? ರೋಡ್ ಜಂಕ್ಷನ್ ಅಲ್ಲಿ ಐತೆ, ಬಂದ್ ಕೇಳ್ತಾ ಇದ್ದಿಲ್ಲ ಮನೆ ಕಂದಾಯ ನಾನು ಹೆಂಗ್ ಕಟ್ಲಿ? ಯಾರನ್ನ ಕೇಳ್ಬೇಕಂದ್ರೆ ಮೆಂಬರ್ ಕೇಳ್ಬೇಕಾ?
ಸಾಹೇಬ್ರು ಕೇಳಿ, ಕೇಳಿ ನಮ್ಮ PDO ಸಾಹೇಬ್ರು ಇರ್ತಾರೆ.
ಯಾವ ಸಾಹೇಬ್ರು ಕೇಳ್ಬೇಕು? ಅವ್ರ ಹೆಸರೇನು? ಯಾರನ್ನ ಕೇಳ್ಬೇಕು? PDO ಕೇಳ್ಬೇಕು. ನೀ ಬಂದ್ರೆ ಈಗ ಕಂದಾಯ ಕೇಳಕ್ಕೆ?
ಮೆಂಬರ್ ನಾವು ವಸೂಲಿಗೆ ಅಣ್ಣ, ನಾವು ನೀರ್ ಬಿಡ್ಬೇಕು, ಕಂದಾಯ ವಸೂಲಿ ಮಾಡ್ಬೇಕು, ನಾವು ಮಾಡ್ಬೇಕು.
ಸರಿ, ನೀವು ವಸೂಲಿ ಬಂದಿದ್ಯಾ? ನನ್ಗೆ ಕ್ಲಿಯರ್ ಆಗಿಲ್ಲ, ನಾನು ಕಟ್ಟಲ್ಲ ಕಣಪ್ಪ. ಕಂದಾಯ ಈಗ ಆಗಿದೆ ಕೇಳು.
ಹಿಂಗಂತವ್ರೆ ಕಂಪ್ಲೇಂಟ್ ಮಾಡಿ ನೀವು.
ತಿಪ್ಪೆ ಹೆಂಗದ? ಈಗ ಮನೆ ಕಂದಾಯ ಕೇಳ್ತಾ ಇದೆಯಲ್ವಾ, ಇದೇನಿದು? ಇದೇನು ಯಾರು ರೇಟ್ ಮಾಡ್ತಾರೆ? ಓ, ನೀನ್ ಸಾಹೇಬ್ರಿಗೆ ಹೇಳು.
ನೀವು ಅಲ್ಲಿ ಕೊಟ್ಬಿಟ್ಟು ನೀವು ಅಲ್ಲಿ ಹೋಗಿ ಕೇಳ್ಬೇಕು.
ನಾನು ಯಾಕೆ ಅರ್ಜಿ ಕೊಡ್ಲಿ? ನೀ ಕಂದಾಯ ಕೇಳಕ್ ಬಂದ್ರೆ ನಾನು ಕಂಪ್ಲೇಂಟ್ ಹೇಳ್ತಾ ಇದೀನಿ.
ನಮ್ಮ ಕೇಳೋದ್ ನಾವು ಏನ್ ಮಾಡೋಣ?
ನಾನೇನೋ ಮಾಡೋದು ಮತ್ತೆ ಕಂದಾಯ ಕೇಳಕ್ ಬಂದ್ರೆ ನಾನು ಹೇಳ್ತಾ ಇದ್ದೀನಲ್ಲ, ಕೇಳಕ್ ಬಂದ್ರೆ ನೀ ತಾನೇ.
ನೀವು ಜಗಳ ಮಾಡ್ತಾ ಏನಿಲ್ಲ ನಮ್ಮ ಮತ್ತೆ.
ತುಂಬ ಅಡ್ಗೆ ನಾವೇನಾದ್ರು ಜಗಳ ಮಾಡಿ ಅವ್ರಿಗೆ ತುಂಬ ಅಡ್ಗೆ ಹಾಕ್ಬೇಡಿ ಅಲ್ಲಿ ಅಂತ ಹೇಳ್ತೀವಿ. ನೀವು ಹೋದವ್ರೀಗ
ಗೊತ್ತಿರ್ಬೇಕು ತಾನೆ. ಈಗ ಶಿಸ್ತ ಬಂದ್ ಕೇಳ್ತಿದ್ರಲ್ಲ, ಶಿಸ್ತಾಗ್ ಮಾಡ್ಕೊಡಿ.
ಬೇರೆ ಯಾರು ಬರಕಿಲ್ಲ.
ಓ, ಅದೇ ಗೇಟ್ ಅಲ್ಲ, ಇಲ್ಲಿ ಚೇರ್ ಹಾಕೊಂಡ್ ಕೂತಿದ್ದೀನಿ ಕಣ,
ಲಾಸ್ಟ್ ನೋಡಿ, ಯಾರು ಹಾಕ್ಬೇಡಿ
ಏನು?
ಚೇರ್ ಹಾಕೊಂಡ್ ಕೂತಿದ್ದೀನಿ ಹಂಗಾರೆ ನಾನು.
ಅಂತ ಹೇಳ್ಬೇಕು ನೀವು.
ಅಲ್ಲ, ಲಾಸ್ಟ್
ನೀವ್ ಹೇಳ್ಬೇಕು ಪಂಚಾಯತಿಯರು, ಏ ಮನೆ ಹತ್ರ ಹಿಂಗಿರ್ಬೇಕು, ಹಿಂಗ್ ಅಚ್ಚುಕಟ್ಟಾಗಿರ್ಬೇಕು ಅಂತ ಪಂಚಾಯತಿಯರು ಹೇಳ್ಬೇಕು, ನಾವಲ್ಲ. ನಮ್ಗೆ ಕೇಳಾರ?
ಹಾಕೋದ್ರಿಂದ ಅವ್ರು ಹಾಕೋದು ನೋಡ್ಬಿಟ್ಟು.
ಅದನ್ನ ನಮ್ಮನ್ ಈಗ ನಾನು ಚೇರ್ ಹಾಕೊಂಡ್ ಕೂತ್ಕೋಬೇಕಷ್ಟೇ ನೀ ಕಾಯ್ಕೊಂಡು.
ನಾವ್ ಬಂದ್ ಇಸ್ಕೋತೀವಿ.
ಹೇಳು, ಬೋರ್ಡ್ ಹಾಕೊಂಡ ಇಲ್ಲಿ ಕಸ ಹಾಕ್ಬೇಡಿ ಅಂತ ಪಂಚಾಯತ್ ಕಡೆ ಒಂದ್ ಬೋರ್ಡ್ ಹಾಕ್ಸು. ಹಾಕ್ತಾ ಪೆನಾಲ್ಟಿ ಹಾಕ್ತೀನಿ, ಒಂದ್ ಬೋರ್ಡ್ ಹಾಕು.
ಅಣ್ಣ, ನೀವು ಹೋಗ್ಬೇಕಣ್ಣ ಪಂಚಾಯತಿಗೆ, ನೀವು ಒಬ್ರು ಬರೋಕಿಲ್ಲ
ನೀ ಕಂದಾಯ ಕೇಳಕ್ ಇಲ್ಲಿ ಬಂದಿದ್ಯಲ್ಲ, ಅದಕ್ಕೆ ನಾನು ಕೇಳಿದ್ದು ಮನೆ ಬಾಗ್ಲು ಬಂದಿದ್ಯಲ್ಲ, ಇದು ಮಾಡ್ಸಪ್ಪ, ಆಮೇಲೆ ಮಾತಾಡು ಅಂತ ಹೇಳ್ತಿರೋದು.
ಬಂದಿದೀವಿ, ಕಂದಾಯ ಕೇಳಕ್ಕೆ ಕೊಟ್ಟವ್ರೆ ನೋಟಿಸ್,
ನಮ್ಮ ಒಬ್ಬರಿಗೆ ಇಲ್ಲಿ.
ಅದನ್ನೇ ಹೇಳ್ತಿಲ್ವಾ, ನೋಟಿಸ್ ಮಾಡಿದಿರಲ್ವಾ, ಹೇಳ್ಬಿಟ್ಟು ಈ ತರ ಆಗಿದೆ.
ಬಂದಿದೀವಿ. ನೀವು ಹೋಗ್ಬೇಕು, ಸಮಸ್ಯೆ ಹಿಂಗ್ ಆಗೈತೆ, ಬನ್ನಿ ಸರ್, ಈ ತರ ಮಾಡಾರೆ ಅಂತ ನೀವ್ ಹೇಳಿ.
ಈಗ ನೀನ್ ಕೇಳಕ್ ಬಂದಿದ್ಯಲ್ವಾ ಕಂದಾಯ, ನಾನು ಕಂಪ್ಲೇಂಟ್ ಹೇಳಿದ್ದೀನಲ್ವಾ?
ಕಂದಾಯ ಕೇಳಕ್ ಬಂದಿದ್ದೀವಿ.